ದಕ್ಷಿಣ ಕನ್ನಡ ದಲಿತ ಹೋರಾಟ ಸಮಿತಿ ವತಿಯಿಂದ ಇವತ್ತು ಹಮ್ಮಿಕೊಳ್ಳಲಾದ ಒಂದು ಪತ್ರಿಕಾಗೋಷ್ಠಿಗೆ ಜಿಲ್ಲಾ ಸಂಚಾಲಕರಾದ SP ಆನಂದ್ರವರಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ದಲಿತ ಮುಖಂಡರಾದಂಥ
ஒரு ಸ್ಟೇಟ್ಮೆಂಟ್ ಕೊಡ್ಬೇಕು ಎಲ್ಲ ಒಳ್ಳೆ ಮನುಷ್ಯನಾರಲ್ಲ. ಈ ಸಿದ್ದರಾಮಯ್ಯ ಅಲ್ಲ ಸೂರಡೆ ಮೋನು ಓಣಲ್ಲ, ಪರಮೇಶ್ವರಲ್ಲ, ಡಿ ಕೆ ಅಲ್ಲ, ಸಾಬು ಅಲ್ಲ, ರೆಂಡಡೆ ಮೋನು ಒಡ್ಲಾರ್ಲಿಂಗ ಉಸ್ತುವಾರಿ ಸಚಿವಲ್ಲ ಎವಡ್ಲಾರ್ಲಿಂಗ ಎವಡ ಪಂಗು ಹಿಂಗೆಂದಿಗೆ ಇದಕ್ಕೆ ಬಿರ್ನರ್ಗೆಟ್ಟ ಬಣ್ಣವ ಮುಂಜಾನೆ ಬಂದಾರು ಅವಡ ಸರ್ಕಿಟ್ ಹೌಸ್ ಬಂದಾರು ಉಳ್ಳಾಲ ಉರ್ಸು ಬರ್ತೀರಿ ಒಂದೇ ಚಲಿ ಹಿಂಗ ಇದಕ್ಕೆ ಬಂದ್ರಲ್ಲ. ಪಿನ್ನ ಅವನೆಂದ್ರೆ ಚೆಂದೆ ನಂಗ ಆಂಟಿ ಕಮ್ಯುನಲ್ ஒரு ಫೋರ್ಸ್ ರೆಡಿ ಹಾಕಡ ಅದು ಅವನ ಕೈ ತಿಕ್ಕೋಣು ಒಂದೇ ಆ ಪರಮೇಶ್ವರ ಮೋನ್ ಹೊಡ್ತ ಚಕ್ಕ ಇಡ ಇಲ್ಲಿ ಚಕ್ಕ ಚಕ್ಕ ಇಡ ಮೋನು ಬರ್ತಡೆ ಆಯ್ತು ಬಡಿಕೆ ಬಂದು ಚಕ್ಕ ಇಡ ಅವನ ಕೈ ತಿಕ್ಕೋಣು ಆಂಟಿ ಕಮ್ಯುನಲ್. ಅವನ ಯಾರು ಕುಂಡಿಗಿಡ ಬಿಡೋದು ಇರೋ ಒಂದು ಆಂಟಿ ಕಮ್ಯುನಲ್ ಆಗಿ ತಿಕ್ಕೋಣು ಸೂಳಡೆ ಮೊಂಡೆ.
ಇವತ್ತು ನಾವು ಪತ್ರಿಕಾಗೋಷ್ಠಿ ಇದೇ ವಿಚಾರವಾಗಿ ನಾವು ಮಾಡ್ತಾ ಇದ್ದೇವೆ. ಯಾಕಂದರೆ ಆ ಕೋಮುಗಲಭೆ ಆಗುವ ಸಂದರ್ಭದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಮಂದಿ ಆಕ್ರೋಶ ವ್ಯಕ್ತಪಡಿಸಿದರು. ಅದರಲ್ಲಿ ಈಗ ನಮ್ಮ ಗೃಹ ಸಚಿವರಾದ ನಮ್ಮ ಪರಮೇಶ್ವರ್ ಸರ್ ನಮ್ಮ ದಲಿತ ಸಮುದಾಯದವರು. ಹಾಗಿರುವಾಗ ಏನು ಇವತ್ತು ಮುಸ್ಲಿಮರು ಏನು ಮುಖಂಡರು ಎನಿಸಿಕೊಂಡವರು ಆ ರೀತಿಯಾದ ಒಂದು ಅವ್ಯಾಚ ಪದಗಳಿಂದ ನಿಂದಿಸುವಂಥದ್ದು ಅಥವಾ ಅವರ ಫ್ಯಾಮಿಲಿ ಬಗ್ಗೆ ಮಾತಾಡುವಂಥದ್ದು ಇದು ಸರಿಯಲ್ಲ. ಯಾಕಂದ್ರೆ ಆ ಒಬ್ಬ ದಲಿತ ಒಬ್ಬ ಗೃಹ ಸಚಿವನಿಗೆ ಈ ರೀತಿಯಾದಂಥ ಒಂದು ಅವಹೇಳನ, ನಿಂದನಕಾರಿ ಅವ್ಯಾಚ ಪದಗಳಿಂದ ನಿಂದಿಸುವಂಥದ್ದು ಇದು ಸರಿಯಲ್ಲ. ಅದನ್ನು ನಾವು ದಕ್ಷಿಣ ಕನ್ನಡದ ಎಲ್ಲ ದಲಿತ ಹೋರಾಟ ಸಮಿತಿ ದಲಿತರು ನಾವು ಖಂಡಿಸ್ತೇವೆ. ಹಾಗಿರುವಾಗ ಬಹುಶಃ ನಮಗೆ ಅನೇಕ ರೀತಿಯ ಕರೆಗಳು ಬಂತು. ಯಾಕಂದ್ರೆ ಇದು ಯಾಕೆ ನೀವು ಖಂಡಿಸ್ತಿಲ್ಲ, ನಮ್ಮೊಬ್ಬ ಗೃಹ ಸಚಿವರು, ದಲಿತ ಸಮುದಾಯದ ಗೃಹ ಸಚಿವರ ಬಗ್ಗೆ ಈ ರೀತಿ ಕೇವಲವಾಗಿ ಮಾತಾಡ್ತಿದ್ದಾರೆ ಅಲ್ಲಿ ಏನು ಮುಸ್ಲಿಂ ಮುಖಂಡರು, ಅದನ್ನು ನಾವು ಖಂಡಿಸುವಂತಹ ಕೆಲಸಗಳನ್ನ ನೀವು ಯಾಕೆ ಮಾಡಲಿಲ್ಲ ಅಂತ ನಮಗೆ ಸಂಘಕ್ಕೆ ಅನೇಕ ರೀತಿಯ ದೂರುಗಳು ಬಂದವು. ಆದ್ದರಿಂದ ಏನು ಇವತ್ತು ಇಂತಹ ದುರ್ನಡತೆ ಉಳ್ಳವರನ್ನು ಕೂಡಲೇ ಬಂಧಿಸಬೇಕು, ಅವರ ವಿರುದ್ಧ ಶಿಸ್ತು ಕ್ರಮ, ಅದೇ ರೀತಿ ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು ಅವನ ಮೇಲೆ. ಯಾಕಂದ್ರೆ ಇದು ವಾಯ್ಸ್ ರೆಕಾರ್ಡ್ ಇವತ್ತು ಮಂಗಳೂರಾದ್ಯಂತ ಫುಲ್ ವೈರಲ್ ಆಗಿದೆ. ಅದೇ ರೀತಿ ಇಡೀ ರಾಜ್ಯಾದ್ಯಂತ ಈ ಒಂದು ವಾಯ್ಸ್ ಮೆಸೇಜ್ ಹೋಗಿದೆ. ಹಾಗಿರುವಾಗ ಯಾರು ಇದು ಉದ್ದೇಶಪೂರ್ವಕವಾಗಿ ಮಾಡುವಂತಹ ಒಂದು ಕೃತ್ಯಗಳನ್ನು ಏನಿವತ್ತು ಹೊಸ ಕಮಿಷನರ್ ಬಂದಿದ್ದಾರೆ, ನಾವು ಅವರನ್ನು ಅಭಿನಂದಿಸ್ತೇವೆ. ಯಾಕಂದ್ರೆ ಈಗಾಗಲೇ ಎಲ್ಲ ಹತೋಟಿಗೆ ತಂದಿದ್ದಾರೆ ಇಲ್ಲಿನ ವ್ಯವಸ್ಥೆಯನ್ನು. ಆದ್ರೂ ಕೂಡ ಇಂತಹ ಒಂದು ಕಿಡಿಗೇಡಿಗಳನ್ನು ಮಟ್ಟಾಕ್ಲಿಕ್ಕೆ ಸಹ ಅವರೊಂದು ಖಂಡಿತವಾಗಿ ಕೆಲಸ ಮಾಡ್ತಾರೆ ಎಂಬ ಆಶಾಭಾವ ನಮ್ಮಲ್ಲಿ ಇದೆ. ಅದರಿಂದ ಏನಿವತ್ತು ಪರಮೇಶ್ವರ್ ಬಗ್ಗೆ ಲಘುವಾಗಿ ಮಾತಾಡಿದ್ದೇವೆ, ಅದನ್ನು ನಾವೆಲ್ಲ ಮುಖಂಡರು ಇವತ್ತು ದಲಿತ ಸಮುದಾಯವರು ಖಂಡಿತವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಒಬ್ಬ ದಲಿತ ಸಚಿವರಿಗೆ ಈ ರೀತಿಯಾದಂತಹ ಅವ್ಯಾಚ ಪದಗಳಿಂದ ನಿಂದಿಸುವುದು ಸರಿಯಲ್ಲ. ಅದೇ ರೀತಿ ಅವರು ತಿಳಿದ ಮಟ್ಟಿಗೆ ಇವತ್ತು ಒಬ್ಬ ಗೃಹ ಸಚಿವ ಇವರ ಅನತ್ಯಂತ ಕೆಲಸ ಮಾಡ್ಬೇಕಂತ ಏನಿಲ್ಲ, ಅವರಿಗೆ ಗೊತ್ತಿದೆ ಎಲ್ಲ ಏನು ಯಾವ ರೀತಿಯ ಒಂದು ಕೆಲಸ ಮಾಡ್ಬೇಕಂತ ಹೇಳಿ. ಹಾಗೆಯೇ ಇವತ್ತು ನೀವು ಅವರ ಬಗ್ಗೆ ತಿಳಿದಿರ್ಬೋದು, ಡಾಕ್ಟರ್ ಪರಮೇಶ್ವರ್ ಅವರು ದೊಡ್ಡ ಒಂದು ವಿದ್ಯಾಲಯವನ್ನು ಸಂಸ್ಥೆಯನ್ನು ನಡೆಸಿದ್ದಾರೆ. ಹಾಗಿರುವಾಗ ಅಂತಹ ಒಂದು ಒಳ್ಳೆಯ ಒಂದು ಸಚಿವನನ್ನು ಈ ರೀತಿಯಾಗಿ ಇವರ ಸ್ವಾರ್ಥಕ್ಕೋಸ್ಕರ ಏನ ಹೇಳ್ಕೊಂಡು ಏನ ಅವರ ಫ್ಯಾಮಿಲಿ ಬಗ್ಗೆ ಕೆಟ್ಟದಾಗಿ ಬೈಕೊಂಡ್ರೆ ನಾವು ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಖಂಡಿತ ಇಂತಹ ದುರ್ನಡತೆ ಮುಂದೆ ಆದರೆ ಖಂಡಿತವಾಗಿ ನಾವು ಅದರ ಬೀದಿಗಿಳಿದು ನಾವು ಇಡೀ ರಾಜ್ಯದಂತ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಅದೇ ರೀತಿ ಈಗ ನಮ್ಮ ಹೆಚ್ಚಿನ ವಿಚಾರವನ್ನು ನಮ್ಮ ಮುಖಂಡರಾದ ಎಸ್ ಪಿ ಆನಂದರವರು ಮಾತಾಡ್ತಾರೆ.
ನಮ್ಮ ಕರ್ನಾಟಕ ರಾಜ್ಯದ ಗೃಹಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಇದು ಇತ್ತೀಚೆಗೆ ಒಂದು ಸಾಮಾಜಿಕ ಜಾಲದ ತೀವ್ರ ಒಂದು ವೈರಲ್ ಆಗಿದೆ. ಯಾಕಂದರೆ ಇದು ತುಂಬ ನಮಗೆ ಒಂದು ನೋವಿನ ವಿಷಯ. ಇದು ನಾವು ಪಕ್ಷ ಅಲ್ಲ, ಯಾವುದಿರ್ಬೋದು, ಒಂದು BJPಯಲ್ಲಿ ಇರ್ಬೋದು ಅಥವಾ ಒಂದು ಕಾಂಗ್ರೆಸ್ ಪಕ್ಷ, ಬೇರೆ ಬೇರೆ ಪಕ್ಷದಲ್ಲಿ ಕೂಡ ಇದ್ರೂ ಕೂಡ ನಮ್ಮ ದಲಿತರ ಮೀಸಲಾತಿ ಕೋಟಾದಲ್ಲಿ ಬಂದಂಥ ಇವತ್ತು ದಲಿತ ನಾಯಕರು ಇವತ್ತು ದಲಿತ ಸಚಿವರಾಗಿದ್ದಾರೆ, MLA ಆಗಿದ್ದಾರೆ ಇದ್ದಾರೆ. ಆದರೂ ಕೂಡ ಒಂದು ಸಂವಿಧಾನದ ಅಡಿಯಲ್ಲಿ ಒಬ್ಬ ಒಂದು ಮಿನಿಸ್ಟರ್ ಇವತ್ತು, ಯಾಕಂದ್ರೆ ಅವರಿಗೊಂದು ಸ್ಥಾನಮಾನ ಇದೆ, ಅವರಿಗೊಂದು ಗೌರವ ಇದೆ. ಈಗಿರುವಾಗ ಅವ್ರನ್ನ ಅವಹೇಳನ ಮಾಡೋದು, ನಿಂದನೆ ಮಾಡೋದು, ಮತ್ತೆ ಅವರ ಮಗಳಾದ ಏನು ಅವರ ಪರಮೇಶ್ವರ ಮಗಳಿದೆ ಅವಳ ಒಂದು ಅವಹೇಳನ ನಿಂದನೆ ಮಾಡೋದು ನಿಮಗೆ ನಮಗೆ ಈಗ ಇದರ ಈಗ ವೈರಲ್ ಮಾಡಿದ ವಾಟ್ಸಪ್ ನಿಮಗೆ ಹೇಳಿದ್ವಿ. ಯಾಕಂದ್ರೆ ಇದು ನೈಜವಾದಂಥ ಘಟನೆ. ಇದು ಆ ಥರ ಒಂದು ಮಗಳಿಗೆ ಒಂದು ನಿಂದನೆ ಮಾಡುವಂಥದ್ದು ಮತ್ತು ಅವರಿಗೆ ಸೊಂಟದ ಕೆಳಗಡೆ ನಮ್ಮ ಪದಗಳನ್ನು ಉಪಯೋಗಿಸಿ ಈ ಥರ ಮಾಡೋದು ಸರಿಯಲ್ಲ. ಇದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ. ಯಾರೋ ಒಬ್ಬರು ಇವತ್ತು ಮುಸ್ಲಿಂ ಸಮಾಜ ಒಬ್ಬರು ಕಿಡಿಗೇಡಿ ಮಾಡಿದ್ರೆ ಇಡೀ ಸಮುದಾಯಕ್ಕೆ ಒಂದು ಕೆಟ್ಟ ಹೆಸರು ಬರುತ್ತೆ. ಇದು ನಾವು ತೀವ್ರ ಖಂಡಿಸ್ತೀವಿ. ಇವತ್ತು ಮುಸ್ಲಿಂ ಅಲ್ಲ, ಯಾರು ಮಾಡಿದ್ರು ಕೂಡ ಇದು ತಪ್ಪು ತಪ್ಪೆ. ಯಾಕಂದ್ರೆ ಒಂದು ಒಬ್ಬ ಮಿನಿಸ್ಟ್ರಿಗೆ ಅವರಿಗೊಂದು ಅಷ್ಟೊಂದು ಸಂವಿಧಾನ ಅಡಿಯಲ್ಲಿ ಅಷ್ಟೊಂದು ಘನತೆ ಗೌರವ ಇದೆ, ಅದನ್ನ ಕುಗ್ಗಿಸುವಂತ, ಅಂದ್ರೆ ಇವತ್ತು ನಮ್ಮ ಒಂದು ದಲಿತ ಸಮುದಾಯದಂತ ಒಬ್ಬರೊಬ್ಬರು ಮಂತ್ರಿ ಆಗಿರೋದು ಅದು ಕುಗ್ಗಿಸುವಂತ ಕೆಲಸ. ಹೀಗಿರುವಾಗ ಅದನ್ನ ಆ ರೀತಿ ಪದಗಳನ್ನು ಬಳಸಿ ಇವತ್ತು ರಾಜರೋಷವಾಗಿ ಮಾತಾಡಂದ್ರೆ ಅವರು ಒಳಗಡೆ ಎಷ್ಟೊಂದು ಇರ್ಬೋದು. ಯಾಕಂದ್ರೆ ದಲಿತರ ಮೇಲೆ ಇವರಿಗೆ ಎಷ್ಟೊಂದು, ನಾಯಕರ ಮೇಲೆ ಎಷ್ಟೊಂದು ಅವರಿಗೆ ಕಾಲೇಜ್ ಇದೆ ಅಥವಾ ಅವರಿಗೆ ಮತ್ಸರ ಇರ್ಬೋದು, ಇದರಲ್ಲಿ ಗೊತ್ತಾಗುತ್ತೆ. ಇದು ನಾವು ಇಲ್ಲಿಗೆ ಬಿಡುವುದಿಲ್ಲ. ಯಾಕಂದ್ರೆ ಈಗಾಗಲೇ ನಾವು ಪತ್ರಿಕಾಗೋಷ್ಠಿ ಮಾಡಿ ಈಗ ಪೊಲೀಸ್ ಕಮಿಷನರ್ ಹತ್ರ ಸುಮಾರು ಒಂದು 15-20 ಜನ ನಿಯೋಗ ಈಗ ಅವರಿಗೆ ಮನವಿ ಕೊಟ್ಟು ಕೂಡಲೇ ಅಟ್ರಾಸಿಟಿ ಕೇಸ್ ದಾಖಲು ಮಾಡಿ ಮತ್ತೆ ಕ್ರಿಮಿನಲ್ ಕೇಸ್ ಬಂಧಿಸಬೇಕಂತ ನಾವು ಈಗ ಒತ್ತಾಯ ಮಾಡ್ತೇವೆ. ಒಂದು ವೇಳೆ ಅವರು ಕೇಸ್ ದಾಖಲೆ ಮಾಡದಿದ್ದರೆ ಅಥವಾ ಇದು ಬಂಧನ ಮಾಡಿಲ್ಲದ್ರೆ ಅತಿ ಶೀಘ್ರದಲ್ಲಿ ಕೂಡ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ನಾವು. ಇದು ನಾವು ರಾಜ್ಯ ಮಟ್ಟ ಕೂಡ ಕೊಂಡೋಗ್ತೀವಿ ಅಂತ ಈಗಾಗಲೇ ನಾವೊಂದು ತೀರ್ಮಾನ ಮಾಡಿದ್ವಿ. ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಈಗ ಅತಿ ಶೀಘ್ರದಲ್ಲಿ ಕೂಡ ಒಂದು ರಾಜ್ಯ ಮಟ್ಟಕ್ಕೆ ಹೋಗಿ ನಿಯೋಗವನ್ನು ಕೂಡ ಅಲ್ಲಿ ಗೃಹ ಮಂತ್ರಿ ಇದ್ದಾರೆ, ಮತ್ತೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಗಮನ ತರಲಿಕ್ಕೆ ನಾವು ಕೂಡ ಬಯಸ್ತಿದ್ದೇವೆ. ಯಾಕಂದ್ರೆ ಇದು ಬಿಡಬಾರ್ದು. ಯಾಕಂದ್ರೆ ಇಲ್ಲಿ ನಮ್ಮ ತಮಗೆ ಗೊತ್ತಿದೆ, ಯಾಕೆ ಪತ್ರಿಕೆ ಮಾಧ್ಯಮ ಗೊತ್ತಿದೆ. ಯಾಕಂದ್ರೆ ಇವತ್ತು ನಾವು ಕೋಮುದೇಶದಿಂದ ಹಲವಾರು ರೀತಿ ಇವತ್ತು ಎಷ್ಟೋ ಒಂದು ಇವತ್ತು ಮರ್ಡರ್ ಆಗಿದೆ, ಬೇರೆ ಬೇರೆ ಚಿತ್ರಹಿಂಸೆ ಕಿರುಕುಳ ಆಗಿದೆ. ಈ ಥರ ಆಗ್ಬಾರ್ದು. ಯಾಕಂದ್ರೆ ಎಲ್ಲ ಸಮಾಜದವರು ಇವತ್ತು ಶಾಂತಿಯಿಂದ ನೆಮ್ಮದಿಯಿಂದ ಬದುಕುವಂಥ ಒಂದು ದಕ್ಷಿಣ ಜಿಲ್ಲೆ ಇವತ್ತು ಬುದ್ಧಿವಂತರ ಜಿಲ್ಲೆ ಅಂತ ನಾವು ಹೇಳ್ತೀವಿ. ಇವತ್ತು ಎಲ್ಲ ರಂಗದಲ್ಲಿ ಎಲ್ಲ ಸಮಾಜದಲ್ಲಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದಂಥ ದಕ್ಷಿಣ ಬುದ್ಧಿವಂತರ ಜಿಲ್ಲೆ. ಶಿಕ್ಷಣದಲ್ಲಿ ಇರ್ಬೋದು, ಉದ್ಯೋಗದಲ್ಲಿ ಇರ್ಬೋದು, ಸಾಂಸ್ಕೃತಿಕ ಬೇರೆ ಬೇರೆ ರೀತಿಯಲ್ಲಿ ಕೂಡ ನಾವೊಂದು ರಾಷ್ಟ್ರ ಮಟ್ಟದಲ್ಲಿ ದಕ್ಷಿಣ ಒಂದು ಎಲ್ಲ ಸಮಾಜದಲ್ಲಿ ಕೂಡ ಮುಂದೆ ಬಂದವರು. ಈಗಿರುವಾಗ ಯಾರೋ ಒಬ್ಬರಿಂದ ಕಿಡಿಗೇಡಿಗಳಿಂದ ಕೆಟ್ಟ ಹೆಸರು ಬರೋದಕ್ಕೆ ನಾವು ಕೂಡ ಅದನ್ನು ವಿರೋಧ ಮಾಡ್ತೀವಿ, ಖಂಡಿಸ್ತೇವೆ. ಈಗಾಗಲೇ ತಮಗೆ ಗೊತ್ತಿರೋ ಈಗಾಗಲೇ 36 ಜನ ದಕ್ಷಿಣ ಜಿಲ್ಲೆಯಲ್ಲಿ ಗಡಿಪಾರು ಮಾಡಲಿಕ್ಕೆ ಈಗ ತಯಾರು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಪೊಲೀಸ್ ಕಮಿಷನ್ ಲಿಮಿಟಲ್ಲಿ ಕೂಡ ಹಾಕುವಂತ ಒಂದು ಇದೆ. ಅದು ಕೂಡ ಖಂಡಿತ ನಾವು ಕೂಡ ಅಂಥದ್ದು ವಿಷಯವನ್ನು ಕೂಡ ನಾವು ಮಾಡ್ಬೇಕು. ಯಾಕಂದ್ರೆ ಇನ್ನು ಮುಂದಕ್ಕೆ ಆ ಥರ ಆಗ್ಬಾರ್ದು ಕೋಮುಗಲಭೆ. ಯಾಕಂದ್ರೆ ನಮ್ಮ ಮಕ್ಕಳು ಭವಿಷ್ಯ ಹಾಳಾಗ್ತದೆ ಇದರಿಂದ. ಮತ್ತೆ ಬೇರೆ ಬೇರೆ ನಾವು ಕೂಲಿ ಕೆಲಸ ಮಾಡೋರು ಕೂಡ ತೊಂದರೆ ಆಗ್ತದೆ. ಸಾಯೋದಿಲ್ಲ ಯಾರು ಶ್ರೀಮಂತರ ಮಕ್ಕಳು, ನಿಮ್ಗೆ ತಮಗೆ ಗೊತ್ತಿದೆ, ಶ್ರೀಮಂತರ ಮಕ್ಕಳು ಇಲ್ಲಿ ಸಾಯೋದಿಲ್ಲ, ಅಥವಾ ರಾಜಕೀಯ ಅವರ ಮಕ್ಕಳು ಸಾಯೋದಿಲ್ಲ, MLA ಅವರ ಸಾಯೋದಿಲ್ಲ, ಅಥವಾ ಮಿನಿಸ್ಟರ್ ಮಕ್ಕಳು ಯಾರು ಸಾಯೋದು ನಮ್ಮಂತ ಕೂಲಿ ಕೆಲಸ ಮಾಡೋದು ಬಡವರು ಇವತ್ತು ಸಾಯೋದು. ಅದಕ್ಕೊಂದು ಕಡಿವಾಣ ಹಾಕ್ಲಿಕ್ಕೆ ಖಂಡಿತವಾಗಿ ಒಂದು ಸರ್ಕಾರ ಒಂದು ದಿಟ್ಟ ಒಳ್ಳೆ ನಿರ್ಧಾರ ಮಾಡಿದೆ. ಇದು ಕೂಡ ನಾವು ಬೆಂಬಲಿಸ್ತೇವೆ. ಆದ್ರೆ ಇಂಥ ಸನ್ನಿವೇಶದಲ್ಲಿ ಇಂಥೊಂದು ಕೆಟ್ಟ ಹೆಸರು ತರುವುದು ಸರಿಯಲ್ಲ. ಅವ್ರ ಮೇಲೆ ಕೂಡಲೇ ನಾವು ಆಕ್ಷನ್ ಬೇಕಂತ ಈ ಮೂಲಕ ಪತ್ರಿಕೆ ಮೂಲಕ ನಾವು ಒತ್ತಾಯ ಮಾಡ್ತಿದ್ದೀವಿ. ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.
ಅದು ಆಡಿಯೋ ಕಳಿಸಿದ ವ್ಯಕ್ತಿ ಯಾರು ಗೊತ್ತಾ ನಿಮಗೆ?
ನಮಗೆ ಗೊತ್ತಿಲ್ಲ, ಈಗಾಗಲೇ ತನಿಖೆ ಮಾಡಿಸಿ ನಮಗೆ ಹೆಸರು ಗೊತ್ತಿಲ್ಲ. ಈಗ ನಾವು
ಗ್ರೂಪಲ್ಲಿ ಬಂದಿದೆ ಸರ್, ಎಲ್ಲ
ಆ ಗ್ರೂಪಲ್ಲಿ ಬಂದಿದೆ ಸರಿ ಅಲ್ಲ, ವ್ಯಕ್ತಿ
ಎಲ್ಲ ಗ್ರೂಪಲ್ಲಿ ವೈರಲ್ ಇದೆ.
ವ್ಯಕ್ತಿ
ಯಾಕಂದ್ರೆ.
ವ್ಯಕ್ತಿ ಗೊತ್ತಾಗ್ಲಿಲ್ಲ, ಹೆಸರು ಗೊತ್ತಾಗ್ಲಿಲ್ಲ ನಮಗೆ.
ಗೊತ್ತಾಗಲಿಲ್ಲ, ಹುಬ್ಬಳ್ಳಿಯಿಂದ ಒಬ್ಬೊಬ್ರು ಪಾಸ್ ಮಾಡ್ತಿರ್ತಾರೆ.
ಪಾಸ ಈಗ ನಾವು ಈಗ ಪೊಲೀಸ್ ಕಂಪ್ಲೇಂಟ್ ತನಿಖೆಯಲ್ಲಿ ಗೊತ್ತಾಗ್ತದೆ, ಅವ್ರದ್ದು ಅಡ್ರೆಸ್ ಮತ್ತು ಮೊಬೈಲ್ ನಂಬರ್ ಹುಡುಕಿದ್ರೆ ಗೊತ್ತಾಗ್ತದೆ ಏನಂತ.
ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ರಾ ಇದರ ಬಗ್ಗೆ?
ಈಗ ಇಲ್ಲ, ಈಗ ಹೋಗ್ತಿದ್ದೀವಿ, ಈಗ ಪತ್ರಿಕಾಗೋಷ್ಠಿ ಮಾಡಿ ಈಗ ಹೋಗ್ತೀವಿ ಪೊಲೀಸ್ ಕಮಿಷನ್, ಈಗ ನೀವೇ ಹೋಗ್ತೀವಿ.
ಇವತ್ತು ಇಂತಹ ಪ್ರಕರಣಗಳನ್ನು ನಾವು ಏನು ಇವತ್ತು ದಲಿತ ಸಚಿವನಿಗೆ ನಿಂದನೆ ಮಾಡಿದ್ದಾರೆ, ಖಂಡಿತವಾಗಿ ನಾವು ಖಂಡಿಸ್ತೇವೆ. ಹಾಗಿರುವಾಗ ಇವತ್ತು ಏನಂದ್ರೆ ಇಂತಹ ಒಂದು ಕೃತ್ಯಗಳಿಂದ ನಾವು ಏನು ಇವತ್ತು ಮಂಗಳೂರು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರು ಮಾಡಿದೆ. ಈಗ ಶಿಕ್ಷಣ ಕ್ಷೇತ್ರ ಹೆಸರು ಮಾಡೋದ್ರಿಂದ ಇಲ್ಲಿ ಶಿಕ್ಷಣಕ್ಕೆ ಅಡ್ಮಿಷನ್ ಕಮ್ಮಿ ಆಗ್ತಾ ಉಂಟು, ಇದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದ್ದರಿಂದ ಏನು ಇವತ್ತು ಮುಸ್ಲಿಂ ಮುಖಂಡರುಗಳು ಇದನ್ನು ಸ್ವಲ್ಪ ಗಂಭೀರವಾಗಿ ಪರಿಗಣಿಸಬೇಕು. ಯಾರು ಇಂತಹ ಉದ್ದಟತನದಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ಅದು ಕೂಡ ವಾಟ್ಸಪ್ ಅಲ್ಲಿ ರೆಕಾರ್ಡ್ ಮಾಡಿಕೊಂಡು ಏನೋ ಅವನ ಒಂದು ಪ್ರಚಾರಕ್ಕಾಗಿ ಮಾಡಿದಾನೆ, ಇದರಿಂದ ನಾವು ಅದನ್ನು ಖಂಡಿಸ್ತೇವೆ. ಇವತ್ತು ಇಡೀ ರಾಜ್ಯದ ದಲಿತ ಸಮುದಾಯಕ್ಕೆ ನೋವಾಗಿದೆ. ಯಾಕಂದ್ರೆ ನಮ್ಮ ನಾಯಕರು ಯಾವ ಪಕ್ಷದಲ್ಲಿ ಇರಲಿ ನಾವು ಅವರನ್ನು ಖಂಡಿತವಾಗಿ ನಾವು ಬೆಂಬಲಿಸ್ತೇವೆ. ಯಾಕಂದ್ರೆ ಇವತ್ತು ರಾಜಕೀಯವಾಗಿ ನಾವು ಯಾವುದೇ ರೀತಿಯ ಪಕ್ಷಕ್ಕೆ ಬೆಂಬಲವಾಗಿ ನಿಂತಿಲ್ಲ. ನಾವು ಇವತ್ತು ದಲಿತರ ಪರವಾಗಿ, ನಾವು ದಲಿತರು. ಆದ್ದರಿಂದ ಏನ್ ಪರಮೇಶ್ವರ್ ಇವತ್ತು ಅಷ್ಟು ದೊಡ್ಡ ಹುದ್ದೆಗೆ ಹೋದ್ರೆ ಕೂಡ ಅವರು ಇವತ್ತೇನು ಸ್ಪರ್ಶ ಆಗುದಿಲ್ಲ, ಅವರ ಅಸ್ಪೃಶ್ಯವೇ. ಯಾಕಂದ್ರೆ ಅವರು ಕೂಡ ಒಂದು ಸಭೆಯಲ್ಲಿ ಹೇಳಿದ್ದಾರೆ, ನಾನು ಇಷ್ಟು ದೊಡ್ಡ ಸಂಸ್ಥೆಯಲ್ಲಿ ಇದ್ರು ಕೂಡ ನಾನು ಕೂಡ ಇವತ್ತು ಅಸ್ಪೃಶ್ಯನೇ. ಯಾಕಂದ್ರೆ ಕೆಲವು ಸಂದರ್ಭದಲ್ಲಿ ಮಾನಸಿಕವಾಗಿ ಅವರನ್ನು ಅಸ್ಪೃಶ್ಯ ಮಾಡ್ತಾರೆ. ಆದ್ದರಿಂದ ನಾವು ಇವತ್ತೇನು ಗಮನಿಸಬೇಕಾದ ವಿಚಾರ ಏನಂದ್ರೆ, ಇಂತಹ ಒಂದು ನಮ್ಮ ಸಚಿವರುಗಳಿರ್ಬೋದು, ನಮ್ಮ ಮುಖಂಡರುಗಳಿಗೆ ಯಾರು ಕೂಡ ನಿಂದನೆ ಮಾಡಿದ್ರೆ ಖಂಡಿತವಾಗಿ ನಾವು ಇವತ್ತು ದಲಿತರು ಒಗ್ಗಟ್ಟಾಗಿ ಅದನ್ನು ಖಂಡಿಸ್ತೇವೆ. ಅದರಿಂದ ಏನು ಇವತ್ತು ಇಂತಹ ಪ್ರಕರಣ ಆಗಿದೆ, ಯಾರು ಅದನ್ನು ಮಾಡಿದಾನೆ ಕಿಡಿಗೇಡಿ, ಅವನನ್ನು ಕೂಡಲೇ ಬಂಧಿಸಬೇಕು, ಅವನ ಮೇಲೆ ಅಟ್ರಾಸಿಟಿ ಆಗಬೇಕು, ಕೇಸ್ ದಾಖಲಿಸಬೇಕು. ಅನಂತರ ಏನು ಇವತ್ತು ಹೊಸ ಕಮಿಷನರ್ ಇದ್ದಾರೆ, ಖಂಡಿತವಾಗಿ ನಾವು ಅವರಿಗೆ ಇದಕ್ಕೆ ಸಂಬಂಧಪಟ್ಟ ಏನು ವಿಡಿಯೋ ಅದು ವಾಯ್ಸ್ ಆಡಿಯೋವನ್ನು ಖಂಡಿತವಾಗಿ ನಾವು ಕೊಡ್ತೇವೆ. ಖಂಡಿತವಾಗಿ ಅವರ ಮೇಲೆ ಒಂದು ನಂಬಿಕೆ ಇದೆ, ಆ ಏನ್ ದುಷ್ಕರ್ಮಿ ಯಾರಿದ್ದಾರೆ ಅವನನ್ನು ಬಂಧಿಸುವಂತ ಕೆಲಸ ಆಗಬೇಕು. ಇದೇ ರೀತಿ ಅನೇಕ ಮಂದಿ ಆ ಪೋಸ್ಟ್ಗಳನ್ನು ಹಾಕಿದ್ದಾರೆ, ನಾವೆಲ್ಲರನ್ನು ಹೇಳ್ತೇವೆ. ಯಾಕಂದ್ರೆ ಇದು ಅವರ ಫ್ಯಾಮಿಲಿ ಸಹ ಹೇಳ್ತದಂತಾರೆ, ಅದರಿಂದ ಅದು ಸರಿಯಲ್ಲ. ಏನು ಇವತ್ತು ಮಗಳಿರ್ಬೋದು, ಅವರ ಕುಟುಂಬಸ್ಥರ, ಅವರಿಗೆ ಇವತ್ತು ಈ ಆಡಿಯೋಗಳೆಲ್ಲ ಸಿಕ್ಕಿದ್ರೆ ಅವರ ಮನಸ್ಸಲ್ಲಿ ಎಷ್ಟು ನೋವು ಇರ್ಬೋದು. ಯಾಕಂದ್ರೆ ಮುಕ್ತವಾಗಿ ಅವಳಿಗೆ ಹೇಳಿಕೆ ಬರ್ತದೆ, ಅವರನ್ನು ಉನ್ನತ ಸ್ಥಾನದಲ್ಲಿದ್ದಾರೆ. ಹಾಗಿರುವಾಗ ನಾವು ನಮ್ಮನ್ನು ನಾಯಕರನ್ನು ಖಂಡಿತವಾಗಿ ಬಿಟ್ಟುಕೊಡುವಂತ ಪ್ರಶ್ನೆ ಇಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಇದೆ ಸರ್ ಏನಾದ್ರು ಪ್ರಶ್ನೆ? ಇವತ್ತಿನ ಕರ್ನಾಟಕ ದಲಿತ ಹೋರಾಟ ಸಮಿತಿ ಮಾಧ್ಯಮ ಮಿತ್ರರಿರ್ಬೋದು, ಅದೇ ರೀತಿ ಎಲ್ಲ ನ್ಯೂಸ್ ಚಾನೆಲ್ ಮಿತ್ರರಿಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಮುಖಂಡರು.